Hello guys, welcome back to my YouTube channel. ನೋಡ್ರಿ, ಇವತ್ತು ಮತ್ತೆ ಸಂಜೆ ಮುಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ಮಮ್ಮಿ ಮನೆ ಒಳಗೆ, ಬಾಗಲಕೋಟೆ ಒಳಗೆ. ಇವತ್ತು ಮತ್ತೆ ಬರ್ತಡೇ ಸೆಲೆಬ್ರೇಷನ್ ಮಾಡಕ್ಕೆ ಹೊಂಟೀವಿ ನೋಡ್ರಿ. ನಿನ್ನೆ ಒಬ್ರು ಆಂಟಿದು ಬರ್ತಡೇ ಇತ್ತು, ಇವತ್ತು ಒಬ್ರು ಆಂಟಿದು ಬರ್ತಡೇ ಐತಿ. ಸೊ ಅವರು ಮತ್ತೆ ಕರ್ದಾರ ನೋಡ್ರಿ, ಒಲ್ಲೆ ಅಂದ್ರೆ ಕೇಳಾತೇ ಇಲ್ಲ. ಹಾಗೆ ಮಮ್ಮಿ ಕಾಲ್ ಮಾಡತ್ತಾರ ಕರ್ಕೊಂಬರ್ರಿ ಅಂತೇಳಿ. ಸೊ ಅಲ್ಲಿಗೆ ಹೊಂಟೀವಿ ನೋಡ್ರಿ ಈಗ ಮಮ್ಮಿ ಫ್ರೆಂಡಿನ ಮನೆಗೆ. ಬರ್ರಿ ಈಗ ಹೋಗೋಣಂತ. ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಆಯ್ತಂತ ಮಾಡೀನಿ. ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಹೊಂಟಿ ನೋಡ್ರಿ, ನನ್ನ ಮಮ್ಮಿ ನನ್ನ ಮಗ ಹೋಗಿ ಹೊರ ನಿಂತಾರ. ನಾನು ರೆಡಿ ಆಗೀನಿ. ನಮ್ಮ ತಂಗಿ ಫುಲ್ ಸ್ಟಡಿ ಮಾಡತ್ತಾಳ, ನಾಳೆ ಇಂಟರ್ನಲ್ ಎಕ್ಸಾಮ್ಸ್ ಅದಾವ ಅಂತ ಆಕಿ ಬರಲಾಗ್ಯಾಳ. ಬೇಬಿ ಹೋಗ್ಬಿಟ್ಲು ನೋಡ್ರಿ ಇವತ್ತು. ಬೆಳಗ್ಗೆ ಬ್ಯಾಡ ಅಂದ್ರೆ ಕೇಳಲಿಕ್ಕೆ ಹೋದ್ಲು. ಸೊ ನಾನು ನಾಳೆ ಹೋಗ್ಬೇಕು ಊರಿಗೆ. ಈಗ ಅಲ್ಲಿ ಹೊಂಟೀವ್ರಿ ಆಂಟಿ ಕಡೆ. ಸೊ ಬರ್ರಿ ಹೋಗೋಣ ಅಂತ. ಇಲ್ಲೇ ಐತಿ ಮನೆ ಕಾಲನಿ ಒಳಗೆ, ಆ ಕಡೆ ಸೈಡ ಹೋಗೋಣ ಅಂತ. ವಿಡಿಯೋ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಕೀರ್ತಿ ಛತ್ರಿ ಐತೆನ ಇನ್ನೊಂದು ಮಳೆ ಬರಾತದ.
ಇರ್ಬೇಕಿದ್ರಾಗ ಹುಡುಕ್ಬೇಕು.
ಮಳೆ ಒಂದು ಜಿಟಿ ಜಿಟಿ ಹತ್ತೈತ್ರಿ ಹೊರಗೆ. ನೋಡ್ರಿ ಹೊಂಟಿ ಛತ್ರಿ ಹಿಡ್ಕೊಂಡು ಹೆಂಗೆ ಹೊಂಟಿ ನೋಡ್ರಿ. ಮಮ್ಮಿ ಹಿಂದೆ ಇನ್ನೊಂದು ಛತ್ರಿ ತೊಗೊಂಬರತ್ತಾರ, ನಾವು ಮುಂದೆ ಹೊಂಟಿ. ಹಾಯ್ ಮಾಡಪ್ಪು.
ಹಾಯ್.
ಹಾಯ್, ಎಲ್ಲಿ ಹೊಂಟಿ?
ಹ್ಮ್ ಹ್ಯಾಪಿ ಟು.
ಏನು ಮಾಡಕ್ಕೆ ಹೊಂಟಿ? ಹ್ಯಾಪಿ ಟೂ ಮಾಡಕ್ಕೆ ಹೊಂಟನ್ರ, ಹ್ಯಾಪಿ ಟೂ. ಈಗ ನೋಡ್ರಿ ದೇಸಾಯಿ ಆಂಟಿಯವ್ರ ಮನೆಗೆ ಬಂದೀವಿ. ಅಲ್ಲೇ ನಮ್ಮ ಕಾಲನಿ ಒಳಗೆ ಐತಂತೆ, ಚಲೋ ಐತೆ ನೋಡ್ರಿ. ಒಂದು ಸ್ವಲ್ಪ ಹೊತ್ತು ದಾರಿ ಅಷ್ಟೇ. ಮಳೆ ಒಂದು ಬರತಿತ್ತು ಜಿಟಿ ಜಿಟಿ. ಸೊ ಛತ್ರಿ ತೊಗೊಂಡು ಬಂದ್ವಿ. ಅಲ್ಲಿ ನಿಂತಾರ ನೋಡ್ರಿ ದೇಸಾಯಿ ಆಂಟಿ ಅವರೇ. ನಾನು ನಿನ್ನೆ ವಿಡಿಯೋ ಒಳಗೆ ಹೇಳಿದ್ದೆ ನಿಮಗೆ, ನಾಳೆ ಇನ್ನೊಬ್ರು ಬರ್ತಡೇ ಐತತ್ತ. ಇಲ್ಲಿ ನೋಡ್ರಿ ನಿನ್ನೆ ಲೀಲಾವತಿ ಆಂಟಿ ಬರ್ತಡೇ ಐತ್ಲ, ಸೊ ಅವರು ಬಂದಾರ, ಪ್ರತಿಭಾಕ್ಕ ಬಂದಾಳ, ಆಮೇಲೆ ನಾವು ಇಷ್ಟೇ ಜನ ಬಂದಿದ್ವಿ ನೋಡ್ರಿ, ಮತ್ತೆ ಯಾರು ಬಂದಿಲ್ಲ. ಆಮೇಲೆ ಅವ್ರ ಆಂಟಿ ಫ್ಯಾಮ್ಲಿಯವ್ರು ಅಷ್ಟು ಅದಾರ, ಅವ್ರ ಮಮ್ಮಿ, ಅವ್ರ ಅಕ್ಕ, ಅವ್ರ ಮಗಳು, ಇಷ್ಟು ಜನ ಅದಾರ ಅವ್ರ ಮನೆ ಒಳಗೆ. ಸೊ ಬರ್ರಿ ಈಗ ಆಂಟಿ ಬರ್ತಡೇ ಸೆಲೆಬ್ರೇಷನ್ ಮಾಡೋಣ ಅಂತ.
ಬರ್ರಿ ಬರ್ರಿ ನೀವು.
ಬೇಡ, ನಿನ್ನೆ ಲೈಟ್ ಆಫ್ ಮಾಡಿದ್ದಕ್ಕೇನೋ ಕಾಣಿಸೇ ಇಲ್ಲ. ಅಂದ್ರೆ ಏನು ಲೈಟಿಂಗ್ ಅದಿದ್ರೆ ಅಷ್ಟೇ ಕಾಣಿಸ್ತದ.
ನೀವೊಬ್ರು ಅಲ್ಲಿ ನಿಂತ್ರಿ, ಇಲ್ಲಿ ತೆಗಿಯೋರು ಇಲ್ಲಿ ಅದಾರ, ನೀವು ಅಲ್ಲಿ.
Happy birthday to you, happy birthday to you, happy birthday to you aunty, happy birthday to.
ಬಾ, ಕೇಕ್ ಕಟ್ Happy ಮಾಡ್ತಿ ಬಾ, ಮತ್ ಮಾಡ್ಬಾ, ಅಜ್ಜಿ ಜೋಡಿ ಮಾಡ್ಬಾ.
ಇಡೀ ಬರ್ರಿ.
ಹ್ಮ್, ನೀ ಬರ್ತೀನಿ.
ಬರ್ರಿ.
ನಿನ್ನೆ ಅವ್ರದ್ದು ಇವನ ಕಟ್ ಮಾಡ್ಯಾನ್ರಿ.
ಕಟ್ ಮಾಡಿ.
ಅಜ್ಜಿ ಜೋಡಿ
ಇಲ್ಲೇ ಬರ್ರಿ ನೀವು ಈ ಕಡೆ.
ನಡೀರಿ ನಡೀರಿ.
ನೀನೇ ಕಟ್ ಮಾಡ.
Happy birthday to you.
Side ಸರಿ ಮೀ,
Cake cut ಮಾಡೋದಂದ್ರ ಸಾಕ್ರಿ, ಎಲ್ಲಾರ್ದು ಕೇಕ್ ಕಟ್ ಮಾಡ್ಕೊಂಡ್
ಮಾಡು.
ಸರಿ ಸರಿ ಮೀ.
ಸರಿ, ಅದು ಬರ್ತೈತೆ. ಚಮಚನ ತಗೋಕತ್ತಂತ.
ಬರ್ತಾ ಇತ್ತು, ಬಂದಿಲ್ಲ. ಚಮಚನ ತಗೋರಿ ಮೇಡಮ್, ಕೈ
ಫೋನ ಕೈಯೆಲ್ಲ ಮೆತ್ತಗ್. ಸ್ವಾತಿ ಇಟ್ಟಿಲ್ಲ ಅನ್ಗೆ.
ಬಾ ಚಿನ್ನ ಈ ಕಡೆ ಚಿನ್ನ.
ಬೇರೆ ಚಾಕು ಕೊಡ್ಲೇನ?
ಫೋನ್ಲೇ ತಿನ್ನಿಸ್ಬಿಡ್ರಿ.
ಹಾ, ಅದ ಮಾಡ್ರವ.
ಸ್ಪೂನ್ ಕೊಟ್ಬಿಡ.
ಈಗ ನೋಡ್ರಿ ಆಂಟಿ ಕೇಕ್ ಕಟ್ ಮಾಡಿದ್ರು, ಅವ್ರಿಗೆಲ್ಲರೂ ತಿನ್ಸಾಕತ್ತಾರ. ಇವ್ರಿಗೆ ನೋಡಿ ತಿನ್ಸಾತಾರಲ್ಲ ಅವ್ರ ಮಮ್ಮಿ ನೋಡ್ರಿ ಅವರು. ಸೊ ಅವ್ರ ಮಮ್ಮಿ ಅಕ್ಕ ಬಂದಾರ ಊರಿಂದ, ನಾವೆಷ್ಟು ಬಂದೀವಿ. ಈ ಜುಲೈ ಒಳಗೆ ನೋಡ್ರಿ ಕಂಟಿನ್ಯೂ ಆಗಿ ಬರ್ತಡೇನೇ ಇದಾವೆ, ಒಬ್ರಾಗಿಂದ ಒಬ್ರು ಬರ್ತಡೇನೇ ಇದಾವೆ ಜುಲೈ ಒಳಗೆ ಅಂತ ಹೇಳ್ಬೋದು. ಸೊ ನಾ ಈಗ ಕಂಟಿನ್ಯೂ ಆಗಿ ಇಬ್ರು ಮನೆಗೆ ಹೋಗಿದ್ದೆ ಬರ್ತಡೇ ಸೆಲೆಬ್ರೇಷನ್, ಲೀಲಾವತಿ ಆಂಟಿ ಆಮೇಲೆ ದಿಸಾ ಆಂಟಿ ಅವ್ರ ಮನೆಗೆ ಹೋಗಿದ್ವಿ. ಸೊ ಈ ರೀತಿಯಾಗಿ ಸಿಂಪಲ್ ಬರ್ತಡೇ ಸೆಲೆಬ್ರೇಷನ್ ಮನೆ ಒಳಗೆ ಮಾಡ್ಕೊಂಡ್ರು ನೋಡ್ರಿ. ಮಮ್ಮಿದಂತರೂ ಜನವರಿ ಒಳಗೆ ಐತಿ. ಸೊ ಅವಾಗೂ ನಾವು ಲೀಲಾವತಿ ಆಂಟಿಗೆ ದೇಸಾಯಿ ಆಂಟಿಗೆ ಕರೆದಿರ್ತೀವಿ. ಸೊ ಈ ಥರ ಎಲ್ಲರೂ ಕೂಡಿ ಬರ್ತಡೇ ಸೆಲೆಬ್ರೇಷನ್ ಮಾಡೋದು ಖುಷಿನೇ ಬೇರೆ ನೋಡ್ರಿ. ನಾವು ನಾವು ಅಷ್ಟೇ ಮನ್ಯಾಗ ಕೇಕ್ ಕಟ್ ಮಾಡ್ಕೊಂಡ್ರೆ ಅದು ಒಂದೇನೋ ಖುಷಿ ಇರಂಗಿಲ್ಲ. ಸೊ ಈ ಥರ ಫ್ರೆಂಡ್ ಸರ್ಕಲಿಗೆ ಅದು ಕರೆದು ಫ್ಯಾಮ್ಲಿಯವ್ರ ಜೊತೆ ಸೆಲೆಬ್ರೇಷನ್ ಮಾಡ್ಕೊಳ್ಳೋದೇ ಒಂಥರ ಖುಷಿ ಅಂತ ಹೇಳ್ಬೋದು. ಇಲ್ಲ ಬೇಡ, ಅವ ತಿನ್ಬೇಕಲ್ಲ, ಅಷ್ಟು ತಿನ್ಲಿಕ್ಕಿಲ್ಲ. ನೋಡ್ರಿ ಕೇಕ್ ಹಾಕೊಟ್ಟಾರ, ಕೇಕ್ ತಿನ್ನತಾನೆ ಒಬ್ಬನೇ ಕೂತೊಳಗೆ, ಅವ್ರು ಹೊರಗದಾರ, ನಾವು ಇಲ್ಲಿ ಕೂತೀವಿ ಇಬ್ರು. ಹ್ಞೂ ತಿನ್ನ.
ಬೈಕ್ನಾಗ ಬರ್ತಾರೆ.
ಇಷ್ಟೊತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ, ಸ್ವಲ್ಪ ಹೊತ್ತು ಮಾತಾಡ್ಕೋತ ಕೂತ್ವಿ. ಈಗ ನೆಕ್ಸ್ಟ್ ನೋಡ್ರಿ, ನಮ್ಗೆಲ್ಲರಿಗೆ ಊಟಕ್ಕೆ ಕೊಡಾಕ ಹಾಸಾಕತ್ತಾರ. ಈ ಆಂಟಿನೂ ಅಷ್ಟೇ ಅಡ್ಗೆ ಮಾಡ್ಸಿದ್ರು ನೋಡ್ರಿ ಎಲ್ಲಾನು. ಅವ್ರ ಅಕ್ಕ ಮತ್ತು ಅವ್ರ ಮಮ್ಮಿದು ಬಂದಾರಲ್ಲ, ಸೊ ಅವ್ರ ಕಡೆಯಿಂದ ಹೋಳ್ಗೆ ಊಟ ಮಾಡ್ಸ್ಯಾರಂತ ನಮ್ಗೆಲ್ರಿಗೆ ಊಟಕ್ಕೆ ಕೊಡಾಕತ್ತಾರ ನೋಡ್ರಿ ಇವಾಗ.
ಕುಂಡಿರ್ತಾನ ಸರಿ ಅವ.
ಸರಿ ಮೇಡಮ್.
ಅಣ್ಣನ್ ಮಗ.
ಬುತ್ತಿ ಅದು ಕಟ್ಟೋ ಸಲುವಾಗಿ ಲೇಟ್ ಆತ್ರಿ. ಇವ್ರು ಅದಕ್ಕೆ ಬರುದಿಲ್ಲ ಅಂಟಿ. ರಮಣ್ ಮೇಡಮ್ ಸಾಯಂಕಾಲ ಬರ್ತಾರಲ್ಲ, ಅವ್ರ ಜೋಡಿ ಬರ್ತೀನಿ ತಗೋರಿ ಅಂದೆ. ಹ್ಞೂ, ನೀನ್ ಯಾವಾಗ ಬಂದಿದ್ರ ಆಂಟಿ? ಅದಕ್ಕೆ ಬರ್ಲಿಲ್ಲ ನಾನು. ಹೆಂಗ್ ಬಿಟ್ಟು ಬರ್ತೀರಿ?
ಇಲ್ಲಿ ನೋಡ್ರಿ, ಲೀಲಾವತಿ ಆಂಟಿ ಮೂರು ಜನಕ್ಕೆ ಊಟ ಮಾಡ್ಸಕತ್ತಾರ. ನನ್ನ ಮಗ ನೋಡ್ರಿ ನಡು ಕೂತು ಊಟ ಮಾಡಾಕತ್ತಾನ. ಅವ್ನು ಆ್ಯಕ್ಚುಲಿ ಒಂದೇ ಕಡೆ ಕೂತು ಒಟ್ಟ ಊಟ ಮಾಡಂಗಿಲ್ಲ. ಆಂಟಿ ಕುಂದ್ರಿಸಿ ಊಟ ಮಾಡ್ಸಕತ್ತಾರ ಅಂತೇಳಿ ಅದನ್ನ ಆ ಜಾಗ ಬಿಟ್ಟು ಒಟ್ಟ ಅಳಗಾಡಿಲ್ಲ ನೋಡ್ರಿ ಊಟ ಗೊತ್ತಾನ. ಅಡ್ಗೆ ನೋಡ್ರಿ ಮಸ್ತ್ ಮಾಡ್ಯಾರ. ಬದ್ನಿಕಾಯಿ ಪಲ್ಯ, ಉಸುಳಿ ಪಲ್ಯ, ಚಪಾತಿ, ಹಿಂಡಿ, ಮೊಸರು, ಆಮೇಲೆ ಹೋಳ್ಗೆ ಮತ್ತು ಕೋಸಂಬರಿ ಎಲ್ಲ ಥರ ಮಾಡಿದ್ರು ನೋಡ್ರಿ ಇವರು ಅಂಟಿ. ಅಡ್ಗೆ ಅವರು ಮಸ್ತ್ ಮಾಡಿದ್ರು. ಉಪ್ಪಿನಕಾಯಿ ಅಂತೂ ಮಸ್ತ್ ಇದ್ದು. ಸೊ ಎಲ್ಲರೂ ಊಟ ಕೊಟ್ರು ನೋಡ್ರಿ. ಮತ್ತು ಕೆಂಪು ಚಟ್ನಿನೂ ಮಾಡಿದ್ರು, ಖಡಕ್ ರೊಟ್ಟಿ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಅಡ್ಗೆ ಮಾಡಿಸಿದ್ರು. ಎಲ್ಲ ಮಸ್ತ್ ಆಗೈತೆ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಅಲ್ಲಿ ನೋಡ್ರಿ, ಅವ್ರು ಮೂರು ಜನಕ್ಕೂ ಅಂಟಿ ಊಟ ಮಾಡತ್ತಿಲ್ಲ. ಈಗ ಫಸ್ಟ್ ಮೊಮ್ಮಕ್ಕಳಿಗೆ ಊಟ ಮಾಡ್ಸಕತ್ತಾರ. ಯಾವ ಹೆಂಗೆ ಕುಂತು ಊಟ ಮಾಡತ್ತಾನ ಅದೇ ನಮಗೆ ವಿಚಿತ್ರ ಆಗತೈತೆ ನೋಡ್ರಿ. ಯಾಕಂದ್ರೆ ನಮ್ಮ ಜೊತೆ ಹಂಗೆ ಒಟ್ಟ ಕೂತು ಶಾಂತ ರೀತಿಯಿಂದ ಒಟ್ಟ ಊಟ ಮಾಡಂಗಿಲ್ಲ ಅವನು. ಲೀಲಾವತಿ ಅಂಟಿ ತಿನ್ಸಾತಾರಂತ ಹೇಳಿ ಸುಮ್ ತಿನ್ನಾಕತ್ತಾನ ನೋಡ್ರಿ.
ಅವ್ರ
ಹೋಳ್ಗೆ ಅಂತೂ ಭಾಳ ಮಸ್ತಾಗಿದ್ದು ನೋಡ್ರಿ, ಮೆತ್ತಗೆ. ಈಗ ಎಲ್ಲಾರು ಊಟ ಮಾಡತ್ತೀವಿ ಈಗ.
ಸಾರ ಸಾರ ಏ ಸಾರ ಮಸಾಲ ಸಾರ್ ಬೇಕಾ? ಮಸಾಲ ಸಾರು ಸಾರು ನಾವು.
ಈಗ ಊಟ ಅಂತೂ ಆಯ್ತು ರೀ, ಮಸ್ತ್ ಹೊಟ್ಟೆ ತುಂಬ ಊಟ ಮಾಡಿದ್ವಿ ಎಲ್ಲರೂ.
ಎರಡನೇ ವರ್ಷನ್ರಿ
ನೆಕ್ಸ್ಟ್ ನೋಡ್ರಿ, ಇಲ್ಲಿ ಎಲಿ ಅಡ್ಕಿ ಸುಣ್ಣ ಕೊಟ್ಟಾರ. ಈಗ ಎಲ್ಲರೂ ಎಲಿ ತಿನ್ನತ್ತೀವಿ. ನನ್ನ ಮಗ ಅಂತೂ ಸೋಪ್ ತಿನ್ಕೋತ ಕೂತಾನ ನೋಡ್ರಿ.
ಎರಡ್ ವರ್ಷ ರೀ, ಮೂರ್ ಮೂರ್ ವರ್ಷ ಚಾಲು ಆಗೈತ್ರಿ. ಎರಡ್ ವರ್ಷ ಮುಗೀತ್ರಿ ಮಾನಿ ಜೀವನಕ್ರಿ. ಇನ್ನ ಮಾತ್ ಬರಂಗಿಲ್ರಿ, ಬರ್ತಾ ಒಂದೊಂದ ಮಾತಾಡ್ತಾನ್ರಿ ಅಜ್ಜಿ ಅಂತತಿ ಅವ್ರ ಚಿಗ.
ಈಗ ನೋಡ್ರಿ, ನಮ್ದು ಎಲ್ಲಾರ್ದು ಊಟ ಮುಗೀತು, ಮನೆಗೆ ಹೊಂಟಿದ್ವಿ. ಮನೆಗೆ ಹೋಗುವಾಗ ನಮ್ಮ ಕಡೆ ಯಾವ ರೀತಿ ಸಂಪ್ರದಾಯ ಅಂದ್ರೆ, ಅವರು ಫಸ್ಟ್ ಟೈಮ್ ಬರಲಿ ಸೆಕೆಂಡ್ ಟೈಮ್ ಬರಲಿ ಕುಂಕುಮ ಅರ್ಶಿನ ಕೊಟ್ಟು ಕಳ್ಸೋ ಪದ್ಧತಿ ಇರ್ತದೆ. ಸೊ ನನಗೆ ಅವರು ಕುಂಕುಮ ಅರ್ಶಿನ ಕೊಟ್ಟರು. ನಾ ಅವ್ರಿಗೆ ಎಲ್ರಿಗೆ ಹಿರಿಯರಿಗೆ ಇವಾಗ ಕಾಲು ಮುಗಿಯಾಕತ್ತೀನಿ. ನಮ್ಮ ಕಡೆ ಈ ರೀತಿಯಾಗಿ ಸಂಪ್ರದಾಯ ಇರ್ತದೆ ನೋಡ್ರಿ. ಯಾರೇ ದೊಡ್ಡೋರಿದ್ರು ಅವ್ರಿಗೆ ಕಾಲು ಮುಗಿದು ಅವ್ರ ಹತ್ರ ಆಶೀರ್ವಾದ ತಗೊಳ್ಳೋದು ಪದ್ಧತಿ ಐತಿ. ಪದ್ಧತಿ ಅನ್ನೋಕ್ಕಿಂತ ಸಂಪ್ರದಾಯ ಅಂತ ಹೇಳ್ಬೋದು, ಹಿರಿಯರಿಂದ ಆಶೀರ್ವಾದ ತಗೊಳ್ಳೋದು.
ಲಘು ಇನ್ನೊಂದು ಹೆಣ್ಣು ನಡಿ.
ಇಲ್ಲಿ ನೋಡ್ರಿ, ಆಂಟಿ ಬರ್ತಡೇ ಐತಿ ಇವತ್ತ. ಆಂಟಿ ಬರ್ತಡೇಗೆ ಬಂದೀವಿ. ವಿಶ್ ಹ್ಯಾಪಿ ಬರ್ತಡೇ ಆಂಟಿ ರೀ ಒನ್ಸ್ ಅಗೇನ್. ಅಡ್ಗೆ ಮಸ್ತ್ ಆಗಿತ್ರಿ ಆಂಟಿ, ಎಲ್ಲ ಅಡ್ಗೆ ಮಾಡಿದ್ರಿ, ಮಸ್ತ್ ಆಗಿತ್ತು ಹೋಳ್ಗೆ ಊಟ. ಅವ್ರ ಮಗಳು, ಅವರ ಮಮ್ಮಿ ರೀ, ಆಂಟಿ ಅವ್ರ ಮಮ್ಮಿ, ಆಮೇಲೆ ಅಕ್ಕ ಅಲ್ರಿ, ಅಕ್ಕ ರೀ. ಇಲ್ಲಿ ನಿನ್ನೆ ಲೀಲಾವತಿ ಆಂಟಿ ಮನೆ ಪಾರ್ಟಿ ಇತ್ತು, ಇವತ್ತು ಈ ಆಂಟಿ ಮನೆ ಪಾರ್ಟಿ ಇತ್ತು ನೋಡ್ರಿ. Thanks ರೀ ಆಂಟಿ. ಬಾಯ್ ಮಾಡ್ರಿ ಎಲ್ಲರೂ, ಬಾಯ್ ಮಾಡ್ರಿ.
ಹೋಳಿಗೆ ಅವರೇ ಮಾಡ್ಯಾರ ಸ್ವೀಟ್.
ಹ್ಞೂ, ಹೋಳ್ಗೆ ಇವ್ರು ಮಾಡ್ಯಾರಿ, ಭಾಳ ಮಸ್ತ್ ಮೆತ್ತಗಾಗಿದ್ದು.
ನಡ್ರಿ ಹೋಗೋ ನಡ್ರಿ ನಡಿ.
ನಡಿ ಬಾಬಾ,
ಬರ್ತೇವಾ, ಕಳಿಸ್ತೇನೆ.
ಬಾಯ್.
ಬಾಯ್. ಮತ್ ಬರ್ತೇನೆ ನಾಳೆ ನಮ್ಮ ಮನೆಗೆ.
ಪಪ್ಪಿ ಕೊಡು.
ಅಣ್ಣ ಬಾಯ್ ಮಾಡ್ಲಾ?
ಪೀ ಮಾಡ್ತಾ ಅಜ್ಜಿ ನಾಳೆಗೆ ಹೋಗ್ತೇ ಬಾಬಾ.
ಅಣ್ಣ ಬಾಯ್ ಅಣ್ಣ.
ಬರ್ತೇ ಪಿ ಪಿ
ಹ್ಮ್
ಪಿ
ಪಿ
ಹ್ಮ್
ಬಂದು ನಿಂತೀನಿ.
ಚಿಂಟು.
ಅವ್ರ ಮಮ್ಮಿಗೆ ನಮ್ಮ ತಂಗಿಗೆ ಬ್ಯಾಡ ಅಂದ್ರು ಹೋಳ್ಗೆ ಅದು ಕಟ್ಟಾಕತ್ತಾರ. ಸೊ ಕೊಟ್ಟು ಕಳ್ಸತ್ತಾರ ನೋಡ್ರಿ. ಈಗ ಹೊಂಟೀವಿ ಈಗ. ಇಲ್ಲಿಂದ ಹೋಗ್ಬೇಕು, ಫುಲ್ ಕತ್ಲೈತಿ. ಮಮ್ಮಿ ಬರಾನ ಹೋಗ್ತೀವಿ ನೋಡ್ರಿ. ಪಾಪ ಹಾಯ್ ಮಾಡ್ಲ. ಒಲ್ಲೆ ನಿದ್ದೆ ಬಂದಾನ್ರಿ ಅಲ್ಲಿ ಅಲ್ಲಿ ಅತ್ತನತನ ನೋಡ್ರಿ. ಮನೆಗೆ ಹೊಂಟೀವಿ ಈಗ. ಮಸ್ತ್ ಊಟ ಮಾಡಿ ಹೋಳ್ಗೆ ಅದೆಲ್ಲ. ಹೋಳ್ಗೆ ಅಂದ್ರೆ ಫುಲ್ ಮಸ್ತ್ ಮೆತ್ತಗೆ ಹಳ್ಳಿ ಆದಂಗೆ ಹತ್ತಿ ಆದಂಗೆ ಆಗಿದ್ದು, ಅಷ್ಟು ಮೆತ್ತಗಾಗಿದ್ದು. ಹಾಂ, ನಮ್ಮ ತಂಗಿಗೂ ಕೊಟ್ಟು ಕಳ್ಸ್ಯಾರ ನೋಡ್ರಿ ಅವ್ರು. ಸೊ ಈಗ ಅವ್ರಿಗೆ ತೊಗೊಂಡು ಹೊಂಟೀವಿ. ಹಾಯ್ ಮಾಡಪ್ಪು.
ಹಾಯ್.
ಬಾಯ್ ಮಾಡಿಲಿಕ್ಕ, ಬಾಯ್ ಮಾಡು.
ಬಾಯ್.
ಹ್ಞೂ, ಬಾಯ್.
ನನ್ನ ಟೇಬಲ್ನಾಗ ಹೋಗಿ ಓದಾತ ನೋಡ್ರಿ ಅವ.
ಸ್ಟಡಿ ಮಾಡತ್ತ ನೋಡ್ರಿ. ಆಕಿ ಸ್ಟಡಿ ಟೇಬಲ್ ಮ್ಯಾಗ ಹೋಗಿ ಕೂತು, ಸ್ಟಡಿ ಚೇರ್ ಮೇಲೆ ಕೂತು ಆಕಿನ ಬುಕ್ಸ್ ಎಲ್ಲ ಕೆಳಗೆ ಹೋಗೋದಾನ.
ನನ್ನ ಬುಕ್ ತಳ ಹೋಗಿದ್ದು.
ಅಲ್ಲಿ ಹೋಗೋದು ಓದ್ಕೋತ ಕೂತಾನಲ್ಲಿ. ಇಳ್ಯಾಕ ಬರ್ಲಿಗತ್ತಿ ಹಂಗೆ ಮಾಡತ್ತ ನೋಡ್ರಿ. ನೋಡ್ರಿ ಈಗ ಬಂದ್ವಿ ಮನೆಗೆ. ಊಟ ಮಸ್ತ್ ಊಟ ಮಾಡಿದ್ವಿ. ಊಟ ಮಾಡಿ ಬಂದ್ವಿ ನೋಡ್ರಿ. ಇಲ್ಲಿ ನಮ್ಮ ತಮ್ಮ ನಿನ್ನೆ ಬೆಂಗ್ಳೂರಿಗೆ ಹೋಗಿದ್ದಾರೆ, ಎರಡು ದಿವ್ಸ ಬೆಂಗ್ಳೂರಿಗೆ ಹೋಗಿದ್ದ. ಇವತ್ತು ಮುಂಜಾನೆನೇ ಬಂದಾನ. ಸೊ ಒಂದೊಂದಿಷ್ಟು ಅಲ್ಲಿದೆಲ್ಲ ಶಾಪಿಂಗ್ ಮಾಡ್ಕೊಂಬಂದ ನೋಡ್ರಿ. ಈಗ ನಾನೇನು ಟಾಪ್ ಹಾಕೊಂಡಿಲ್ಲ, ಇದನ್ನು ಅವನೇ ತೊಗೊಂಬಂದಾನ ಬೆಂಗಳೂರಿಂದ. ನಮ್ಮ ತಂಗಿಗೆ, ನನಗೆ, ನಮ್ಮ ಬೇಬಿಗೆ ಮೂರು ಜನಕ್ಕೆ ಟಾಪ್ ತೊಗೊಂಬಂದಾನ, ಕುರ್ತಿ. ಆಕೆ ನಮ್ಮ ಬೇಬಿ ಮುಂಜಾನೆ ಹೋದ್ ನೋಡ್ರಿ, ಇಂಟರ್ನಲ್ ಅದಾವ ಅಂತೇಳಿ, ನಾಳೆ ಅದಾವ ಅಂತ ಬೆಳಗ್ಗೆ. ಹಾಗಾಗಿ ಎಂಟು ಗಂಟೆಗೆ ಹೋಗ್ಬೇಕತ್ತ. ಸೊ ಇವತ್ತೇ ಹೋಗ್ತೇನೆ ಅಂತೇಳಿ ಹೋದ್ಲು. ನಾನು ನಾಳೆ ಹೋಗ್ಬೇಕು ನೋಡ್ರಿ ಊರಿಗೆ. ನಮ್ಮ ತಮ್ಮ ನೋಡ್ರಿ ಬೆಂಗಳೂರಿಂದ ಶ್ರೀಣ್ಯಾಗ ತೆಪ್ಪ ತೊಗೊಂಬಂದಾನ. ಕೀರ್ತಿ ಸಮೋ ಬೆಂಗಳೂರಿಂದ ತೆಪ್ಪ ತೊಗೊಂಬಂದಾನ ಅಂತ ಹೇಳತ್ತ.
ಯಪ್ಪ ಬೂತ್.
ಭೂತ ತೆಪ್ಪ ಅಂದ್ರೆ ಚಪ್ಪಲ್ ತೊಗೊಂಬಂದಾನ್ರಿ. ಅವ ತೆಪ್ಪ ಆತನ್ರಿ ಅವಕ್ಕೆ. ನೋಡ್ರಿ ಎಷ್ಟು ಮಸ್ತ್ ಅದಾವ. ಎಲ್ಲೇ ತಂದಾನಲ್ಲ? ಚಿಕ್ಕಪೇಟೆ ಏನು ಇನ್ನೊಂದೇನು? ಚಿಕ್ಕಪೇಟೆ ಅಲ್ಲ, ಇನ್ನೊಂದು ಎಲ್ಲೇ ಸೊ ಮಲ್ಲೇಶ್ವರಂ, ಮಲ್ಲೇಶ್ವರಂ ಒಳಗೆ ತಂದಾನಂತ ನೋಡ್ರಿ. ಜಸ್ಟ್ ಹಂಡ್ರೆಡ್ ರುಪೀಸ್ ಆತ್ ನೋಡ್ರಿ. ಅಷ್ಟು ಕ್ವಾಲಿಟಿ ಭಾರಿ ಅದಾವ, ಫುಲ್ ವಜ್ಜೆ ಅದಾವ ರೀ. ಅವನಿಗೆ ಹಾಕೊಂಡು ನಡ್ಯಕ್ಕೆ ಆಗಲ್ಲಾಗಿತ್ತು, ಅಷ್ಟು ವಜ್ಜೆ ಅದಾವ. ಕ್ವಾಲಿಟಿ ಮಸ್ತ್ ಅದಾವ. ಇವನು ಎಷ್ಟು ಭಾರಿ ಅದಾವ ನೋಡ್ರಿ, ಸಣ್ಣ ಸಣ್ಣ ನೋಡ್ರಿ. ಇದನ್ನು ಹಂಡ್ರೆಡ್ ಹತ್ತು ಮಸ್ತ್ ಅದಾವ. ಸೇಮ್ ಇಂಥವು ನಾವು ಇಲ್ಲಿ ತೊಗೊಳತಿದ್ವಿ. ನಿನ್ನೆ ದೆಹಲಿ ಬಜಾರ್ಗೆ ಹೋಗಿದ್ವಿ, ಇಲ್ಲಿ ಬಂದೈತ್ಲ ಕಾಳಿದಾಸ್ ಬಾಜು. ಸೊ ಅಲ್ಲಿಗೆ ಹೋಗಿದ್ವಿ, ಒನ್ ಫಿಫ್ಟಿ ಹೇಳಿದ್ರು, ಬಟ್ ಅವ್ನ ಸೈಜ್ ಇರಲಿಲ್ಲ ರೀ, ಹಾಗಾಗಿ ಬಿಟ್ಟು ಬಂದ್ವಿ. ಫೈನಲಿ ತೊಗೊಂಬಂದ ನೋಡ್ರಿ ಅವನೇ, ಮಸ್ತ್ ಅದಾವ. ಮತ್ತು ಒಂದೆರಡು ಮೂರು ಹಾರ ತೊಗೊಂಬಂದಾನ. ಸೊ ಇಷ್ಟೇ ತೊಗೊಂಬಂದಾನ ರೀ, ಮತ್ತೇನು ತಂದಿಲ್ಲ. ಹಾಂ, ತೋರ್ಸು ನಿನ್ನ ತೆಪ್ಪ ತೋರ್ಸಪ್ಪು. ಹ್ಞೂ, ತೋರ್ಸು. ಯಾರು ತಂದಾರವು? ಹಾಂ, ಯಾರು ತಂದಾರ ಚಿನ್ನ? ಹಾಂ ಪೋ, ಇಲ್ಲೈತೆ ನೋಡಿ ಇನ್ನೊಂದು. ಯಾರು ತಂದಾರ?
ಸೊ ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡಕತ್ತರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. ಈಗ ವಿಡಿಯೋ ನಾಳೆ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಿಗೊಮ್ಮೆ ನಮ್ಮ ಬಿಜಾಪುರಕ್ಕೆ ಹೋಗೋಣನೇ ಕಂಟಿನ್ಯೂ ಮಾಡ್ತೀನಂತ. ಸೊ ಫ್ರೆಂಡ್ಸ್, ಸಿಗೋಣ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.